ಒಂದ್ಸರಿ ಮೇಲಿಂದ ಇಳಿದು ಬರ್ತಾ ಇದ್ದಾರೆ, ಅದು ಬಂದೈತಿ.
ಫಸ್ಟು ವಾಕಿಂಗ್ ಬಂದಿದಾರಣ.
ನೋಡ್ಬಿಟ್ಟು ಮ್ಯಾಕ್ ಹೋಯ್ರಲ್ಲ.
ಅಲ್ಲಿ ಅವ್ರ ಮನೆಗೆ ಹೋಗ್ಬೇಕಾದ್ರೆ ಅಲ್ಲಿಂದ ಬರ್ತಾ ಇದ್ದಿದ್ದು ಅದು.
ಹ್ಞೂ
ಅದು ಬರೋದು ನೋಡ್ಬಿಟ್ಟು ನಮ್ ಗೇಟ್ ಬಿಚ್ಬಿಟ್ಟು ಇವ್ರು ಸೀದಾ RCC ಮೇಲೆ ಹತ್ತಿದ್ದಾರೆ.
ಹಾಂ ಹಾಂ
ಅರ್ಧ ಗಂಟೆ ಅಲ್ಲೇ ಇದ್ದಿದ್ದಾರೆ.
ಹೌದಾ?
ಆನೆ ಹೋಗಿದೆ ಅಂದ್ಬಿಟ್ಟು ಮತ್ತೆ ಇಳಿದು ಬಂದಿರೋದು.
ಹ್ಞೂ ಹ್ಞೂ
ನೋಡಿ ಈಗ ಇಳಿದು ಹೋಗ್ತಿರೋದು, ಈಗ ಬೆರ್ಸ್ಕೊ ಬರೋದು.
ಬೆರ್ಸಿ ಮೊದಲು ಬೆರ್ಸಿಲ್ಲ, ನೋಡ್ಕೊಂಡು ಬಂದಾರೆ.
ಹಾಂ, ನೋಡ್ಕೊಂಡು ಸುಮ್ಮನೆ ಬಂದಿರೋದು.
ಹ್ಞೂ ಪುನರ್ಜನ್ಮನೇ ಹುಷಾರಿಲ್ಲ ಅಂದ್ರಪ್ಪ ಯಾರೋ, ಅದು ಗಾಬರಿಗೆ ಇದಾಗಿರ್ಬೋದು.
ಇಲ್ಲ, ಬೆಳಿಗ್ಗೆ ಸಿಕ್ಕಿದ್ರು,
ಸಿಕ್ಕಿದ್ರು ನೆನ್ನೆ ಮೊನ್ನೆ ನಾವು ಹೋಯ್ತು ಆ ಕಡೆ ಸಿಕ್ಕಿರಲ್ಲ.
ಪಪ್ಸ್ ಎಲ್ಲ ತಗೊಬಂದು ಕೊಟ್ಟು ಹೋದ್ರು.
ಹ್ಞೂ ಅಲ್ಲ, ಅವರು ಅಷ್ಟು ದಾನ ಧರ್ಮ ಮಾಡ್ಯಾರ ಪಾಪ.
ಅಲ್ಲಿ ರೋಡ್ ಕೆಲಸ ಮಾಡಿಸ್ತಾ ಇದ್ನಾ.
ಆ ಥರ ಅಟ್ಯಾಕ್ ಮಾಡಲೇ ಬರ್ತಲೆಕ್ಕ ಅಲ್ವೋ? ಯಾಕಂದರೆ ಇವೆಲ್ಲ ಇಡ್ಸಿದ್ರಲ್ಲ ನೋಡಿ, ಕಪ್ಪು ಬೆಲ್ಲ ಎಲ್ಲ ಇಡ್ಸಿದ್ದು ಅಂತ ಹೇಳೋರು ಜನಗಳು. ಆದರೂ ಟೈಮ್ ಹೇಳೋಕ್ಕಾಗಲ್ಲ. ಹ್ಞೂ
ಅವಕ್ಕೆ ಏನು ಗೊತ್ತಾಗುತ್ತಣ್ಣ.
ಅದೇ ಅವಕ್ಕೆ ಗೊತ್ತು, ಯಾರ ಮಾಡಿರೋ ತಪ್ಪಿಗೆ ಯಾರು ಸಿಕ್ಕಿದಾರೋ ಅನ್ನೋಂಗೂ ಆಗುತ್ತೆ.
ಕಳೆ ನಿಲ್ಲೋಣ್ರಿ.
ಇಲ್ಲ ಇಲ್ಲ.
ಬೆರ್ಸ್ಕೊ ಬಂತು.
ಹ್ಞೂ ಹ್ಞೂ ಮತ್ತು ಸುತ್ತೈತೇನೋ ಅಲೋ? ಸರಿ ರೀ.
ಹೆಚ್ಚು ಕಮ್ಮಿ ಒಂದು 20 ನಿಮಿಷ ಹೋಗಿಲ್ಲ ಅವ್ರನ್ನ ಬಿಟ್ಟು.
ಹಲೋ ಅಂತ ಆಮೇಲೆ ಫಾರೆಸ್ಟ್ನವರೆಲ್ಲ ಕರ್ಸ್ಕೊಂಬಂದು ಹೋಗ್ತೀನಿ.
ಇಲ್ಲ, ಮತ್ತೆ ಅಲ್ಲಿ ಅವ್ರಿಗೆ ಫೋನ್ ಮಾಡಿ.
ಹ್ಞೂ ಆಟೋ ತರಿಸು ಅದ್ರಲ್ಲಿ. ಫೋನ್ ಇಲ್ಲ ಅಂದ್ರೂ ಕಷ್ಟ ಆಗೋದು ಅಲೋ?
ಹ್ಞೂ
ಎಲ್ಲಾರು ಮನೇಲಿ ಇಟ್ಟು ಬಂದಿರಿ ಸುಮ್ಮನೆ.
ಅವ್ರೇನಾ?
ಹಾಂ ಹಾಂ ಗರ್ಜೆ ಅದು ಮಹೇಶ್ ಗೌಡ್ರು.
ಹಾಂ, ಒಂಟಿ ಅಲ್ಲ.
ಹ್ಞೂ ಸುತ್ತ ಬಂತೀಗ ಅಲೋ?
ಹ್ಞೂ
ಹುಡುಕ್ತಾನೆ ಐತೆ ಅವ್ರನ್ನೇ ಹಲೋ?
ಹ್ಞೂ ಅಲ್ಲಿ ನೋಡಿ ಮೆಟ್ಲ ಹತ್ರ ಹೋಗೋದು.
ಹ್ಞೂ ಹ್ಞೂ ಹ್ಞೂ
ಬಿಲ್ಡಿಂಗ್ ಗಟ್ಟಿ ಇಲ್ಲ ಅಂದರೆ ಇದು ಮಾಡಿಬಿಡ್ತಾರೆ.
ಅಲ್ಲೇ ರೂಮ್ ಒಳಗಡೆ ಹಲಸಿನ ಹಣ್ಣು ಇಟ್ಟಿದ್ದೆ ಅಣ್ಣ.
ಓಹೋ,
ಅದು ಸ್ಮೆಲ್ಲಿಗೆ ಅದು ಹೋಗೋದು, ಆ ಬಾಗ್ಲಿಗೆ ಸೊಂಡ್ಲು ಹಾಕೋದು.
ಹ್ಞೂ
ಹೌದಾ? ಯಾವ ಬಕ್ಕೆ ಅಣ್ಣ?
ಹ್ಞೂ ಬಕ್ಕಿದೆ
ಚಿಕ್ಕದೇ ನಮಗೊಂದು ತಂದು ಕೊಡಿ. ಇಲ್ವೇನ ಎಲ್ಲ?
ಬೆಳಿಗ್ಗೆ ಇದೆ ಅಣ್ಣ.
ಹಾಂ
ಈಗ ಒಂದು 3-4 ಇದಾವೆ.
ಹಾಂ
ನಾನು ಬೈಕಲ್ಲಿ ಇಟ್ಕೊ ಬರೋಕ್ಕಾಗಲ್ಲ, ಅದಕ್ಕೆ ಹಂಗಾಗಿ ಆ ಮರದಲ್ಲೇ ಇದೆ, ಹಂಗೆ ಇದೆ, ಕುಯ್ದೇ ಇಲ್ಲ ಅದು.
ಹ್ಞೂ ನೋಡೋಣ, ಅಲ್ಲಿ ಬಂದರೆ ಫೋನ್.
ನೋಡಿ ಬೆಳಿಗ್ಗೆ ಬಂದರೆ ಒಂದು ಫೋನ್ ಮಾಡಿ, ನಂಬರ್ ಇದೆಯಲ್ಲ.
ಹಾಂ ಹಾಂ ಸಾಯಂಕಾಲದಾಗ ಇರ್ತೀರಲ್ಲ ನೀವು?
ಹ್ಞೂ
ಹ್ಞೂ ತಿಂಡಿಗೆ ಬಂದಾಗ ಏನಾದ್ರು ಬಂದರೆ ಬರ್ತೀನಿ, ಫೋನ್ ಮಾಡ್ತೀನಿ.
ಆಯ್ತು.
ಸಣ್ಣ ಸಾಕು, ಅದೇ ಬಕ್ಕೆ ಅಲ್ವಾ?
ಹ್ಞೂ ಬಕ್ಕೆ
ಬಾಗ್ಲಾಗ.
ಹ್ಞೂ
ಅಲ್ಲಿ ಹಲಸಿನ ಹಣ್ಣಿದೆ, ಅದಕ್ಕೆ ಹೋಗೋದು, ಅಲ್ಲಿ ಡೋರಿಗೆ ಬಾಯಿಗೆ ಸೊಂಡ್ಲು ಹಾಕೋದು.
ಹ್ಞೂ
20 ನಿಮಿಷ ಇತ್ತಂತ.
ಹ್ಞೂ.
ಹ್ಞೂ, ಬಾಗಿಲು ಮಧ್ಯೆ ಅಲ್ವಾ? ಕಬ್ಬಣದ ಬಾಗ್ಲೇ.
ಹ್ಞೂ. ಹೋದ ವರ್ಷ ಕಬ್ಬಣದ ಗೇಟ್ ಮುರಿದಾಕಿತ್ತು, ಮತ್ತೆ ವೆಲ್ಡಿಂಗ್ ಅವ್ರನ್ನ ಕರ್ಕೊಂಡೋಗಿ ವೆಲ್ಡಿಂಗ್ ಮಾಡಿಸಿದೆ.
ಹೇಗುತ್ತೆ?
ಮತ್ತೆ ಈಗ ಆಚೆ ವಾರದಲ್ಲಿ ಮತ್ತೆ ಬೀಳ್ಸಿದೆ.
ಹ್ಞೂ, ಅದನ್ನೇ ಅಲ್ವಾ? ನಮ್ಮದು ಎರಡು ಅಡಿಕೆ ಮತ್ತೆ ಬೆಳೆಸಿ ಇದು ಮಾಡ್ತೀವಿ.
ಹ್ಞೂ.
ಒಂದು ಕಲ್ಕಂಬನೂ ಬೆಳೆಸಿದ್ವಿ ಗದ್ದಿ ನಿಂತೇ ಐತೆ ಹಂಗೆ ಹಲಸಿನಣ್ಣಿಗೆ ಬರ್ತಾ ಅಲ್ವಾ?
ಅವ್ರು ನೋಡ್ತಾ ಇರೋದು ಮೇಲ್ಗಡೆ, ಅವರು ಅಲ್ಲಿ ಮೇಲ್ಗಡೆ ಹತ್ಕೊಂಡು ಮಂತ್ರ.
ಹ್ಞೂ ಹ್ಞೂ ಹ್ಞೂ, ಹೆಂಗಾದರೂ ಭಯ ಹೋಗೋಕ್ಕಾಗಲ್ಲ. ಮಣ್ಣು ಹಾಕ್ಯಂತು ಅಲ್ವ? ಈಗ ಮ್ಯಾಕೆ ನಿನಗೆ ಮಣ್ಣು ತಗ.
ನನ್ನ ಕೊಡ್ಪಾನೆಲ್ಲ ಹೊಡೆದಾಕೋಯ್ತು.
ಹೌದಾ? ಗಂಡನೇ ಹೆಣ್ಣಾನೆ ಅಂತ
ಹೆಣ್ಣು ಹೆಣ್ಣು
ಪ್ಲಾಸ್ಟಿಕಾ ಎಂಥದ್ನ?
ಪ್ಲಾಸ್ಟಿಕ್ ಮರಳಿತ್ತು ಅಲ್ಲಿ, ಆ ಮರಳೆಲ್ಲ ಆ ಕಡೆ ಈ ಕಡೆ ದೂಕಿ.
ಹಾಂ ಹಾಂ, ಸುತ್ತ ಬಂತ ಇಲ್ಲ ಅಲ್ಲ?
ಹ್ಞೂ ಹ್ಞೂ.
ಸುತ್ತೇನು ಬಂದಿಲ್ಲ ಅಲ್ವ? ನಿಮ್ಮ ತೋಟದೊಳಗೆ ಹೋಗ್ತೈತಿ ಈಗ.
ಅದು ಅಲ್ಲಿ ಆ ಫೌಂಡೇಶನ್ ಪಕ್ಕ ಹಲಸಿನ ಮರ ಒಂದಿದೆ, ಅದು ಹಲಸಿನ ಹಣ್ಣು ಒಂದು ಕೆಳಗಡೆ ಬಿದ್ದಿತ್ತು, ಅದನ್ನ ತಗೊಬಂದು ರೋಡಿಗೆ ಹಾಕಿ ತುಣಿದು ಅದು ತಿಂದು.
ಹಾಂ ಹಾಂ, ಹತ್ತೈತಿ. ಹಾಂ ಹಾಂ ಹಾಂ, ಹ್ಞೂ ಹ್ಞೂ, ಹಾಂ ಹಾಂ.
ಮತ್ತೆ ಇಲ್ಲೊಂದು ಮರ ಇದೆ ನೋಡಿ, ಹಲಸಿನ ಮರ ಇಲ್ಲಿ, ಇದ್ರಲ್ಲಿ ಬಂದು ಎಲ್ಲ ಬಡ್ದು ನೋಡ್ಬಿಟ್ಟು.
ಓ, ಕೆಡವಿಲ್ಲ ಅಲೋ?
ಹ್ಞೂ ಹ್ಞೂ.
ಹೆಣ್ಣಾದ್ರೆ ಮಾತ್ರ ಬೇಕು ಕೆಡವ್ರ.
ಹಣ್ಣಾಗಿದ್ರೆ ಮಾತ್ರ ಕಡ್ಗೋದು.
ಹಾಂ, ಅದೊಂದು ನೋಡೋಣ ಅಷ್ಟೇ ತನಕ ಹಲೋ. ಪೂರ್ತಿ ಏನು ಬೇಡ, ಅದೇ ಹಸಿನ ಹಣ್ಣು ಮರ ತನಕ ಬರ್ತಾ ಲೇಟಾ? ಈಗಲೇ ಬರ್ತೇನೆ.
ಇಲ್ಲ, ಅದು ಇನ್ನೂ 20 ನಿಮಿಷ.
20 ನಿಮಿಷ. ಕ್ಯಾಮ್ರಾ ಇದ್ರಲ್ಲಿ ಐತಾ? ಈ ಕಡೆಗೆ ಕ್ಯಾಮ್ರಾ ಎಲ್ಲಿರೋದು?
ಅಣ್ಣ.
ಸುಮಾರು ಕವರ್ ಮಾಡಿತ್ತಲ್ಲ,
ಹ್ಞೂ, ಆಫೀಸ್ ಮುಂದ್ಗಡೆ ಒಂದಿದೆ, 4 ಕ್ಯಾಮ್ರಾ ಇದಾವೆ.
ಅವೆಲ್ಲ ಸೇರಿ ಕವರ್ ಮಾಡಿರುತ್ತಲ್ಲ?
ಇಲ್ಲ, ಅದೊಂದು ಕ್ಯಾಮ್ರಾ ಕವರ್ ಆಗಿದೆ, ಮತ್ತೆ ಇಲ್ಲೊಂದು ಕ್ಯಾಮ್ರಾ ಇದೆ.
ರೌಂಡಾ?
ಹ್ಞೂ ಹ್ಞೂ.
ಇದು ಅಲ್ಲ, ಈ ಕಡೆಗಿರೋದು ಎಲ್ಲ ಕವರ್ ಮಾಡಿತ್ತು ಅಲ್ವಾ?
ಹಾಂ, ಅದು ಅಲ್ಲಿ ತಾರ್ ರೋಡ್ ತನಕ ಕಾಣುತ್ತಣ್ಣ. ಈ ಕಡೆ ಸಿಮೆಂಟ್ ಫ್ಯಾಕ್ಟ್ರಿ ಇದೆಯಲ್ಲ, ಅಲ್ಲಿ ತನಕ ಕಾಣುತ್ತೆ ಈ ರೋಡ್.
ಹೌದು, ಹಾಂ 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 ಹಾಂ.
ಗೌಡ್ರಿಗೆ ಏನು ಎಲ್ಲ ನೆತ್ತಿಗೇರಿ ಇರ್ಬೇಕು ಅವತ್ತು.
ಹ್ಞೂ ಹ್ಞೂ ಅದು ಒಂದು ಚಮ್ ನೀರು ಕುಡಿದ್ರು ಅಂತ ಅಂದರು. ಇಲ್ಲೇ ಅಲ್ಲಿ ಮನೆಗೆ ಒಂದ್ಮೇಲೆ ಕುಡ್ದಾರೆ.
ಅವತ್ತು ಅವ್ರು ಉಳ್ದಿರೋದೇ ಪುಣ್ಯ.
ಹ್ಞೂ ಇನ್ನೊಂಚೂರು ಇನ್ನೂ ದೂರದಲ್ಲೇ ಇದ್ದರೆ ಓಡೋಕ್ಕಾತಿರಲ್ಲ ಅವರು ಅಲ್ವಾ?
ಅಲ್ಲಿ ಇನ್ನೊಂದು ಕ್ಯಾಮ್ರಾ ಇದೆ ಅಣ್ಣ, ಅದು ಅಲ್ಲಿ ಆ ಟರ್ನಲ್ಲಿ ಬೆರ್ಸ್ಕೊ ಬಂದಿದ್ದು, ಏನ್ ಕಿರ್ಚ್ಕೊ ಬಂದಿದೆ ಗೊತ್ತಾ ಅದು.
ಹ್ಞೂ ಹಲೋ ಹಲೋ.